ಪುರಾಣಯಾನ, ಪುರಾಣ ಪಾತ್ರ ಪರಿಚಯ.
ಪುರಾಣಯಾನ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಶ್ರೋತೃಗಳಿಗೂ ಸ್ವಾಗತ. ಇವತ್ತು ದಕ್ಷ ಬ್ರಹ್ಮನ ಪಾತ್ರವನ್ನು ಪರಿಚಯ ಮಾಡಿಕೊಳ್ಳೋಣ. ದಕ್ಷ ಬ್ರಹ್ಮನ ಮಾನಸ ಪುತ್ರ, ಒಬ್ಬ ಮಹರ್ಷಿ. ಉತ್ತರ ದಿಕ್ಕಿನಲ್ಲಿರುವ ಮೇರು ಪರ್ವತದಲ್ಲಿ ವಸಿಷ್ಠನೇ ಮೊದಲಾದ 7 ಮಂದಿ ಋಷಿಗಳ ಜೊತೆಯಲ್ಲಿ ಇವನು ವಾಸವಾಗಿದ್ದ. ಸ್ವಯಂಭುವ ಮನು ಹಾಗೂ ಶತರೂಪಾದೇವಿಯ ಮಗಳು ಪ್ರಸೂತಿಯನ್ನು ದಕ್ಷ ಮದುವೆಯಾದ. ದಕ್ಷ ತನ್ನ ಮಗಳು ಸತೀದೇವಿಯನ್ನು ಶಿವನಿಗೆ ಮದುವೆ ಮಾಡಿಕೊಟ್ಟಿದ್ದ. ರುದ್ರನ ಪತ್ನಿ ಸತೀದೇವಿ ಪತಿ ಸೇವಾ ಪರಾಯಣೆಯಾಗಿದ್ಲು. ಆದರೂ ಕೂಡ ಆಕೆಗೆ ಮಕ್ಕಳಾಗಲಿಲ್ಲ. ತನ್ನ ತಂದೆ ದಕ್ಷ ಹಾಗೂ ಪತಿಯ ನಡುವೆ ಏರ್ಪಟ್ಟ ಸಂಘರ್ಷದಿಂದಾಗಿ ದಾಕ್ಷಾಯಿಣಿ ತಾರುಣ್ಯದಲ್ಲೇ ಯೋಗ ಸಮಾಧಿಯಿಂದ ದೇಹತ್ಯಾಗ ಮಾಡಿದ್ಲು. ಹಿಂದೊಮ್ಮೆ ಸರಸ್ವತಿ ಕ್ಷೇತ್ರದಲ್ಲಿ ಸೃಷ್ಟಿಕರ್ತರಾದ ಮರೀಚಿ, ಅತ್ರಿ, ಅಂಗಿರಸಾದಿ ಪ್ರಜಾಪತಿಗಳು ಮಹಾಯಾಗವೊಂದನ್ನ ನೆರವೇರಿಸಿದರು. ಯಜ್ಞಕ್ಕೆ ಎಲ್ಲ ದೇವತೆಗಳು, ಋಷಿ ಮುನಿಗಳು ಪರಿವಾರ ಸಮೇತ ಆಗಮಿಸಿದ್ರು. ಸಾಕ್ಷಾತ್ ಬ್ರಹ್ಮದೇವ ಜೊತೆಗೆ ರುದ್ರನು ಕೂಡ ಯಜ್ಞ ವೇದಿಕೆಯ ಉನ್ನತ ಆಸನದಲ್ಲಿ ಕೂತಿದ್ರು. ಇದ್ದಕ್ಕಿದ್ದ ಹಾಗೆ ಯಾಗ ನಡೀತಾ ಇದ್ದ ಸ್ಥಳಕ್ಕೆ ದಕ್ಷನ ಆಗಮನವಾಯಿತು. ಋಷಿಶ್ರೇಷ್ಠನಾದ ದಕ್ಷ ಪ್ರಖರವಾದ ಸೂರ್ಯನ ಹಾಗೆ ಬೆಳಗ್ತಾ ಇದ್ದ. ಅವನ ಆಗಮನದಿಂದ ವಿಶಾಲ ಸಭಾಭವನದ ಕತ್ತಲೆ ಕಳೆದು ಎಲ್ಲ ಕಡೆ ಬೆಳಕು ಪಸರಿಸಿತು. ಬ್ರಹ್ಮ ಮತ್ತು ಶಿವ ಇಬ್ಬರನ್ನು ಬಿಟ್ಟು ಎಲ್ಲ ದೇವತೆಗಳು ಎದ್ದು ನಿಂತು ದಕ್ಷನಿಗೆ ಗೌರವ ಸೂಚಿಸಿದರು. ದಕ್ಷ ತನ್ನ ತಂದೆ ಬ್ರಹ್ಮದೇವನಿಗೆ ನಮಸ್ಕಾರ ಮಾಡಿ ಅವನ ಆಜ್ಞೆಯಂತೆ ಆಸನದಲ್ಲಿ ಮಂಡಿಸಿದ. ಆದರೆ ಅಳಿಯ ಶಿವ ತನ್ನನ್ನು ಉಪೇಕ್ಷಿಸಿದ್ದು ದಕ್ಷನನ್ನ ಕೆರಳಿಸಿತು. ರೋಷಾವೇಶದಿಂದ ಅವನು ಶಿವನ ಕುರಿತು ತುಂಬಿದ ಸಭೆಯಲ್ಲಿ ಹೀಯಾಳಿಕೆಯ ಮಾತುಗಳನ್ನು ಹೇಳಿದ. ಲೋಕಪಾಲರಲ್ಲಿ ಒಬ್ಬನಾದ ಈ ಶಿವ ದುರಹಂಕಾರಿ. ನನ್ನ ಮಗಳ ಕೈ ಹಿಡಿದ ಈತ ನನ್ನ ಶಿಷ್ಯ ಸಮಾನ. ಗುರು ಸಮಾನನಾದ ನನಗೆ ಸ್ವಾಗತ ನಮಸ್ಕಾರಗಳನ್ನು ಮಾಡದೆ ಎದ್ದು ನಿಂತು ಗೌರವಿಸದೆ ಸದಾಚಾರಕ್ಕೆ ಚ್ಯುತಿ ಎಸಗಿದ್ದಾನೆ. ಬ್ರಹ್ಮದೇವರ ಮಾತಿಗೆ ಮರುಳಾಗಿ ಇಂಥ ದುರಾಚಾರಿಗೆ ಸುಕೋಮಲೆಯಾದ ತನ್ನ ಮಗಳನ್ನು ಕೊಟ್ಟೆನಲ್ಲ ಅಂತ ದಕ್ಷ ದುಃಖಿಸಿ ಸಭಾಸದರ ಎದುರು ಈತ ದೇವಗಣಗಳಲ್ಲಿ ಅಧಮ, ಇಂದಿನಿಂದ ಇವನಿಗೆ ಇಂದ್ರ ಉಪೇಂದ್ರರೇ ಮುಂತಾದ ದೇವತೆಗಳ ಜೊತೆಯಲ್ಲಿ ಯಜ್ಞ ಭಾಗವು ದೊರೆಯದಿರಲಿ ಅಂತ ಶಾಪ ಕೊಟ್ಟ. ಸಭಿಕರೆಲ್ಲ ನೋಡ್ತಾ ಇದ್ದ ಹಾಗೆ ಕ್ರೋಧೋನ್ಮತ್ತನಾದ ದಕ್ಷ ಸಭಾತ್ಯಾಗ ಮಾಡಿ ತನ್ನ ಮನೆಯತ್ತ ಹೊರಟು ಹೋದ. ದಕ್ಷನ ಶಾಪವಾಕ್ಯವನ್ನು ಕೇಳಿ ಶಿವನ ವಾಹನ ನಂದಿ ಕ್ರುದ್ಧನಾದ. ತನ್ನ ಒಡೆಯನನ್ನ ಶಪಿಸಿದ್ದಕ್ಕಾಗಿ ಅವನು ದಕ್ಷನಿಗೆ ಈ ಗಾಂಪ ತತ್ವಜ್ಞಾನ ವಿಮುಖನಾಗ್ಲಿ, ಗ್ರಾಮ್ಯ ವಿಷಯಗಳಲ್ಲೇ ಅನುರಕ್ತನಾಗಿ ಸ್ತ್ರೀ ಲಂಪಟನಾಗ್ಲಿ, ಬೇಗನೆ ಈತನಿಗೆ ಹೋತದ ಮುಖ ಬರ್ಲಿ ಅಂತ ಶಪಿಸಿದ. ಇಷ್ಟು ನಡೆದರೂ ಶಂಕರ ನಿಶ್ಚಲ ಭಾವದಿಂದ ಇದ್ದ. ಪ್ರಜಾಪತಿಗಳು ಗಂಗಾ ಯಮುನಾ ಸರಸ್ವತಿಯ ಆ ಸಂಗಮ ಸ್ಥಳದಲ್ಲಿ 1000 ವರ್ಷ ಯಜ್ಞ ಏರ್ಪಡಿಸಿ ಅವಭೃತ ಸ್ನಾನವನ್ನ ಪೂರೈಸಿ ಯಾಗವನ್ನು ಪೂರ್ಣಗೊಳಿಸಿದರು. ದಕ್ಷ ಮತ್ತು ಶಿವನ ಪರಸ್ಪರ ವಿರೋಧ ಬೆಳೀತಾ ಹೋಯಿತು. ಈ ನಡುವೆ ದಕ್ಷನನ್ನು ಬ್ರಹ್ಮದೇವ ಎಲ್ಲ ಪ್ರಜಾಪತಿಗಳಿಗೂ ಅಧಿಪತಿಯನ್ನಾಗಿ ಮಾಡಿದ. ಈ ಪದೋನ್ನತಿಯಿಂದ ದಕ್ಷನ ಗರ್ವ ಪ್ರತಿಷ್ಠೆ ಇನ್ನಷ್ಟು ಹೆಚ್ಚಾಯಿತು. ತನ್ನ ಗರಿಮೆಯನ್ನು ಲೋಕವಿಶ್ರುತಗೊಳಿಸುವುದಕ್ಕೋ ಎಂಬ ಹಾಗೆ ವಾಜಪೇಯ ಎಂಬ ಯಜ್ಞವನ್ನ ದಕ್ಷ ಪೂರೈಸಿ ಅನಂತರ ಬೃಹಸ್ಪತಿ ಸವ ಎಂಬ ಮಹಾಯಜ್ಞವನ್ನ ಪ್ರಾರಂಭ ಮಾಡಿದ. ಶಿವನನ್ನು ಹೊರತುಪಡಿಸಿ ಸರ್ವ ಬ್ರಹ್ಮರ್ಷಿಗಳು, ದೇವಋಷಿಗಳು, ಪಿತೃಗಳು, ದೇವಾನು ದೇವತೆಗಳಿಗೆ ಆಮಂತ್ರಣವನ್ನು ಕೊಟ್ಟ. ಯಜ್ಞೋತ್ಸವಕ್ಕೆ ಎಲ್ಲ ಕಡೆಯಿಂದ ಜನ ಬರತೊಡಗಿದ್ರು. ಆಕಾಶ ಮಾರ್ಗದಲ್ಲಿ ಹೋಗ್ತಾ ಇದ್ದ ದೇವತೆಗಳು ದಕ್ಷ ಯಜ್ಞದ ಕುರಿತು ಮಾತಾಡ್ತಾ ಇದ್ದ ವಿಚಾರ ಸತೀದೇವಿಯ ಕಿವಿಗೆ ಬಿತ್ತು. ಯಕ್ಷ ಗಂಧರ್ವ ಸ್ತ್ರೀಯರು ಅಲಂಕೃತರಾಗಿ ಯಜ್ಞಕ್ಕೆ ಹೋಗ್ತಾ ಇರುವ ವಿಚಾರ ತಿಳಿದು ಆಕೆಯ ಬಯಕೆ ಗರಿಕೆದರಿತು. ಓಡೋಡಿ ಅವಳು ಶಿವನನ್ನು ಸಮೀಪಿಸಿ ತಾವೂ ಹೋಗೋಣ ಅಂತ ಹೇಳಿದ್ಲು. ಆದ್ರೆ ಶಿವ ಒಪ್ಲಿಲ್ಲ. ಸತಿ ಪರಿಪರಿಯಾಗಿ ಬೇಡಿಕೊಂಡ್ಲು. ಪತಿ, ಗುರು, ತಂದೆ ತಾಯಿ ಮತ್ತು ಗೆಳೆಯರ ಮನೆಗೆ ಆಮಂತ್ರಣ ಇಲ್ಲದೆಯೂ ಹೋಗಬಹುದು ಅಂತ ಹೇಳಿದ್ಲು. ಆದ್ರೆ ಶಿವನಿಗೆ ಹಿಂದೆ ದಕ್ಷನಾಡಿದ ಮರ್ಮಭೇದಕವಾದ ಮಾತುಗಳು ನೆನಪಿಗೆ ಬಂದು, ನನ್ನ ಮಾತನ್ನು ಮೀರಿ ಹೋಗಬೇಡ, ಇದು ಒಳ್ಳೆಯದಲ್ಲ ಅಂತ ಅವನು ಪತ್ನಿಗೆ ಬುದ್ಧಿ ಹೇಳಿದ. ಆದರೆ ಗಂಡನ ಹಿತವಚನವನ್ನು ಸತಿ ಮೀರಿದ್ಲು. ಕೋಪ ಮತ್ತು ದುಃಖದಿಂದ ಶಿವನನ್ನು ತೊರೆದು ಹೊರಟೇ ಬಿಟ್ಲು. ದಾಕ್ಷಾಯಿಣಿಯೊಂದಿಗೆ ಮಣಿಮಂತ, ಮದ ಮುಂತಾದ ಸಹಸ್ರಾರು ಶಿವಗಣಗಳು ಹಿಂಬಾಲಿಸಿದರು. ದಕ್ಷನ ಯಜ್ಞ ಮಂಟಪಕ್ಕೆ ಬಂದ ಸತೀದೇವಿಯನ್ನು ಯಾರೂ ಆದರಿಸಲಿಲ್ಲ. ತಾಯಿ ಪ್ರಸೂತಿ ಮತ್ತು ಸೋದರಿಯರು ಆಲಿಂಗಿಸಿ ಪ್ರೀತಿ ತೋರಿದರು. ತನ್ನ ಗಂಡನಿಗೆ ಯಜ್ಞದಲ್ಲಿ ಹವಿರ್ಭಾಗ ನೀಡದೆ ಅಪಚಾರ ಎಸಗಿದ್ದನ್ನ ಆಕೆಗೆ ಸಹಿಸುವುದಕ್ಕಾಗಲಿಲ್ಲ. ಅವಳ ದುಃಖದ ಕಟ್ಟೆ ಒಡೆದು ಅದು ಕ್ರೋಧ ಜ್ವಾಲೆಯಾಗಿ ಮಾರ್ಪಟ್ಟಿತು.
ಪರಿಪರಿಯಾಗಿ ಅವಳು ತಂದೆಯನ್ನ ಜರೆದ್ಲು. ನಿನ್ನ ಅಂಗದಿಂದ ಉತ್ಪನ್ನವಾದ ಈ ಶವಕ್ಕೆ ಸಮಾನವಾದ ಶರೀರವನ್ನು ತೊರೆದೇ ಬಿಡುವೆ ಅಂತ ತಂದೆಗೆ ನುಡಿದು ಉತ್ತರಕ್ಕೆ ಮುಖ ಮಾಡಿ ಕುಳಿತು ಅನಿಲಾಗ್ನಿ ಧಾರಣ ಎಂಬ ಯೋಗ ಧಾರಣೆಯಿಂದ ಸಮಾಧಿ ಸ್ಥಿತಿಯಲ್ಲಿ ತನ್ನನ್ನು ತಾನು ದಹಿಸಿಕೊಂಡ್ಲು. ಯಜ್ಞಮಂಟಪದ ಸುತ್ತ ಆಕ್ರೋಶ ಹಾಹಾಕಾರ ಭುಗಿಲೆದ್ದಿತು. ತನ್ನ ಪತ್ನಿಯ ಆತ್ಮಾರ್ಪಣೆಯ ವೃತ್ತಾಂತ ಮತ್ತು ಯಜ್ಞಕುಂಡದಿಂದ ಭೃಗು ಸೃಷ್ಟಿ ಮಾಡಿದ ಋಭುಗಳೆಂಬ ದೇವತೆಗಳು ತನ್ನ ಗಣಗಳನ್ನ ಸೋಲಿಸಿತು. ಈ ವೃತ್ತಾಂತ ತಿಳಿದು ಶಂಕರ ಕೆಂಡಾಮಂಡಲನಾದ. ಪ್ರಳಯ ಕಾಲದ ರೌದ್ರಾವತಾರವನ್ನು ತಾಳಿ ತನ್ನ ಒಂದು ಜಟೆಯನ್ನು ತೆಗೆದು ನೆಲಕ್ಕೆ ಬಡಿದ. ತತ್ಕ್ಷಣ ಅಲ್ಲಿ ಓರ್ವ ತ್ರಿವಿಕ್ರಮ ರೂಪದ ಉಗ್ರ ಸ್ವರೂಪಿ ಹುಟ್ಟಿದ. ಅವನೇ ವೀರಭದ್ರ. ತಂದೆಯ ಅಪ್ಪಣೆಯನ್ನು ಪಡೆದು ವೀರಭದ್ರ ಶಿವನ ಗಣಗಳೊಂದಿಗೆ ದಕ್ಷನ ಯಜ್ಞಮಂಟಪದತ್ತ ಧಾವಿಸಿದ. ರುದ್ರಗಣಗಳು ಯಜ್ಞಮಂಟಪಕ್ಕೆ ಮುತ್ತಿಗೆ ಹಾಕಿದವು. ಯಜ್ಞಕುಂಡ ಧ್ವಂಸವಾಯಿತು. ವೀರಭದ್ರ ಭೃಗು ಮಹರ್ಷಿಯ ಗಡ್ಡ ಮೀಸೆಗಳನ್ನ ಕಿತ್ತು ಬಿಸಾಡಿ ಭಗಋಷಿಯ ಕಣ್ಣುಗಳನ್ನ ಕಿತ್ತು ದಕ್ಷನನ್ನ ಹಿಡ್ಕೊಂಡ. ಯಜ್ಞದಲ್ಲಿ ಯಜ್ಞ ಪಶುವನ್ನು ಬಲಿ ಕೊಡುವ ರೀತಿಯಲ್ಲೇ ದಕ್ಷನ ಕತ್ತನ್ನು ಕತ್ತರಿಸಿ ಬಿಸುಟ. ದಕ್ಷನ ತಲೆಯನ್ನು ದಕ್ಷಿಣಾಗ್ನಿಯಲ್ಲಿ ಹೋಮ ಮಾಡಿ ಯಜ್ಞಶಾಲೆಗೆ ಬೆಂಕಿ ಕೊಟ್ಟು ಎಲ್ಲರನ್ನು ಓಡಿಸಿ ತಾನು ಕೈಲಾಸಕ್ಕೆ ಹಿಂತಿರುಗಿದ. ಗಾಯಗೊಂಡ ದೇವತೆಗಳು ಹಾಗೂ ಋತ್ವಿಜರು ಬ್ರಹ್ಮನ ಮೊರೆ ಹೋದರು. ಬ್ರಹ್ಮ ಶಿವನ ಬಳಿ ಸಾರಿ ಕ್ಷಮೆ ಯಾಚಿಸುವಂತೆ ಸೂಚಿಸಿದ. ದೇವತೆಗಳು ಋತ್ವಿಜರೆಲ್ಲ ಬ್ರಹ್ಮದೇವನ ನೇತೃತ್ವದಲ್ಲಿ ಕೈಲಾಸ ಸೇರಿದರು. ಬ್ರಹ್ಮ ಶಿವನನ್ನು ಸಂತೈಸಿದ. ಪತ್ನಿಯ ಅಗಲಿಕೆ ಮತ್ತು ತನ್ನ ಗಣಗಳ ಸೋಲು ಇವುಗಳಿಂದ ನೊಂದಿದ್ದ ಶಂಕರ ಈಗ ಪ್ರಸನ್ನನಾದ. ಹರಬ್ರಹ್ಮರ ನಿರ್ದೇಶನದಂತೆ ದಕ್ಷನ ಯಜ್ಞದ ಪರಿಸಮಾಪ್ತಿಯಾಯಿತು. ವಿಷ್ಣುವು ಅಲ್ಲಿ ಪ್ರತ್ಯಕ್ಷನಾದ. ದಕ್ಷನ ದೇಹಕ್ಕೆ ಯಜ್ಞ ಪಶು ಟಗರಿನ ತಲೆಯನ್ನು ಜೋಡಿಸಲಾಯಿತು. ದಕ್ಷ ಮರುಜೀವ ಪಡೆದ. ಮಗಳನ್ನು ನೆನೆದು ಕಂಬನಿ ಹರಿಸಿದ. ದೇವತೆಗಳೆಲ್ಲ ನಿನ್ನ ಬುದ್ಧಿ ಇನ್ನಾದರೂ ಧರ್ಮದಲ್ಲಿ ಸದಾ ನೆಲೆಗೊಂಡಿರಲಿ ಅಂತ ದಕ್ಷನನ್ನು ಹರಸಿ ಸ್ವರ್ಗ ಸೇರಿದರು.
ಇದುವರೆಗೆ ಪುರಾಣಯಾನ ಕೇಳಿದಿರಿ. ಪ್ರಸ್ತುತಿ ಸುಬ್ರಾಯ ಸಂಪಾತಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.